ಕೊಲೆ ಬಳಿಕ darshan ಜೊತೆ ಸಾಕ್ಷಿದಾರರು ಫೋಟೋ ತೆಗೆಸಿಕೊಂಡಿದ್ದಕ್ಕೆ ಪೀಠ ಅಚ್ಚರಿಯನ್ನು ವ್ಯಕ್ತಪಡಿಸಿತು. ಅದು ಚಿಕ್ಕಣ್ಣ ಪ್ರಕರಣ.
ಹೌದು.
He is, ನಾನು ಅವತ್ತು ಹೇಳಿದೆ ಇದನ್ನ, one of the critical mistakes ಆಗಿದೆ ಅದು ಅಂತ. ಅವನು he goes before the magistrate, Chikkanna ಹೇಳಿಕೆ ಕೊಡ್ತಾರೆ ನ್ಯಾಯಾಧೀಶರ ಮುಂದೆ, ರೆಕಾರ್ಡ್ ಮಾಡ್ಕೊಂಡು ಆಚೆ ಬಂದು then he goes and joins the ಅಕ್ಯೂಸ್ಡ್ನ.
ಹೇಳಿಕೆ ಕೊಡ್ತಾರೆ, ಮತ್ತೆ
It's a terrible mistake ಅದು.
ಇದ ವಿಷಯ.
ಅದನ್ನೇ ಕೇಳಿದ್ದಾರೆ. ಸರಿ, ಈಗ ಆರೋಪಿಗಳಿಗೆಲ್ಲ ಡಬಡಬ ಅನ್ನುತ್ತೀರಿ ಇದೆ ಅಂತ, ಹಂಗಲ್ಲ.
ಹೀಗೆ ಆಗ್ಬಿಡುತ್ತೇನೋ ಅನ್ನೋ ಭಯ ಅಂತ.
ಇಲ್ಲಿ the major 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 bail ಬರುವಾಗ ಬಂದಿದ್ದಂಥ ಆರ್ಗ್ಯುಮೆಂಟ್ ಏನಿತ್ತು ಅಂತಂದರೆ, ನನ್ನ ಪ್ರಕಾರ ಹೆಲ್ತ್ ಅದು.
ಎಸ್ ಸರ್.
ಅವರು ಯಾವ ಲೆವೆಲಲ್ಲಿ ಇತ್ತು ಅಂದರೆ ಅವ್ರದ್ದು health arguments, if not given bail ಕೊಡದೆ ಹೋದರೆ he may die,
ಹೌದು,
ಹೆಮರೇಜ್ ಆಗೋಗ್ಬೋದು, ಲಕ್ವ ಹೊಡೆದು ಬಿಡ್ಬೋದು ಅನ್ನೋ ಲೆವೆಲ್ಗಿತ್ತು ಆರ್ಗ್ಯುಮೆಂಟ್.
ಏನು ಬೇಕಾದರೂ.
ಪಬ್ಲಿಕ್ ಒಪಿನಿಯನ್ಗೆ ಬನ್ನಿ, no public feels it today. ಅದು ಮ್ಯಾಟರ್ ಆಗುತ್ತೋ ಇಲ್ವೋ ಬೇರೆ ವಿಚಾರ, ನ್ಯಾಯಾಲಯಕ್ಕೆ ಆಗಬೇಕಾಗಿಲ್ಲ.
ಹೌದು.
ನ್ಯಾಯಾಲಯ will not consider it. ಫುಟ್ಪಾತಲ್ಲಿ ನಿಂತ್ಕೊಂಡು ನಾನು ಆಲೋಚನೆ ಮಾಡೋದನ್ನ ನ್ಯಾಯಾಲಯ ಕನ್ಸಿಡರ್ ಮಾಡಬೇಕಾಗಿಲ್ಲ. But the opinion of general public is ಯಾವ್ದಿದು, ಯಾವ ಮೆಡಿಕಲ್ ಅಂತೆ ಹಿಂಗೆ ಓಡಾಡ್ಕೊಂಡಿದ್ದಾರೆ ಇವರು ಅನ್ನೋದು ಒಂದಿದೆ.
ಶೂಟಿಂಗ್ ಹೋಗ್ತಾರೆ.
ಅರ್ಥ ಆಯ್ತು ಅನ್ಸುತ್ತೆ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.